ಆ ಪುಣ್ಯಾತ್ಮನ ಹುಟ್ಟುಹಬ್ಬ ಮಾಡೋದೇ ಒಂದು ಆನಂದ ನಮಗೆ.
ಅವ್ರ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಜಾಸ್ತಿ ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದು ಅಂದರೆ ಅದು ಡಿ ಸಿ ಗೌಡ್ರು.
ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ.
ಡಿ ಸಿ ಗೌಡ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ರತ್ನಾಕರ ಜಯ ರತ್ನಾಕರ ಜಯ.
ಡಿ ಸಿ ಗೌಡ್ರ ಹುಟ್ಟುಹಬ್ಬ.
ಡಿ ಸಿ ಗೌಡ್ರು ದಾಸನಪುರ ಹೋಬ್ಳಿಗೆ ಅಂತಲ್ಲ, ನಮ್ಮ ಯಲಹಂಕ ಕ್ಷೇತ್ರಕ್ಕೆ ಒಬ್ಬ ಉನ್ನತವಾದ ವ್ಯಕ್ತಿ ಅಂದರೆ ತಪ್ಪಾಗ್ಲಕ್ಕಿಲ್ಲ. ಯಾಕೆಂದರೆ ಒಬ್ಬ ಯಾವುದೇ ಒಂದು ವ್ಯಕ್ತಿತ್ವ, ಅವರಲ್ಲಿರ್ತಕ್ಕಂಥ ಗುಣಗಳು, ಅವರ ಇನ್ಸ್ಪೈರು, ಅವ್ರು ಬೇರೆಯವ್ರಿಗೆ ಸಹಾಯ ಮಾಡ್ತಕ್ಕಂಥ ಗುಣಗಳು ನಮಗೆ ಅನುಕೂಲ ಮಾಡಿಕೊಟ್ಟಿದೆ. ಅವ್ರಿಗೆ ಆ ಥರ ಮಾಡಬೇಕು, ನಾವೇನಾದ್ರು ಯಾರಿಗಾರು ಮಾಡಬೇಕು ಅಂತ ಅವ್ರು ನೋಡಿ ಕಲ್ತಿರೋಂಥದ್ದು ಜಾಸ್ತಿ ಇದೆ. ಆ ಪುಣ್ಯಾತ್ಮನ ಹುಟ್ಟುಹಬ್ಬ ಮಾಡೋದೇ ಒಂದು ಆನಂದ ನಮಗೆ. ಈಗ ನಾವು ಹೆಂಗೆ ಗಣೇಶ ಹಬ್ಬ ಮಾಡ್ತೀವಿ, ಇನ್ನೊಂದು ಗಾಂಧಿ ಜಯಂತಿ ಮಾಡ್ತೀವಿ, ಅಂಬೇಡ್ಕರ್ ಜಯಂತಿ ಮಾಡ್ತೀವಿ, ಆ ಥರ ನಮ್ಮ ಗೌಡಣ್ಣಂದು ಹುಟ್ಟುಹಬ್ಬ ಮಾಡೋದೇ ನಮಗೆ ಒಂದು ದೊಡ್ಡ ಆನಂದ, ಏನೋ ಒಂದು ಖುಷಿ, ಏನೋ ಅವ್ರದ್ದು ಮಾಡಬೇಕು, ಅವ್ರ ಡೇಟ್ ಬಂತು ಅಂದರೆ ಏನೇ ಕೆಲಸ ಕಾರ್ಯ ಇದ್ದರೂ ಎಷ್ಟೋ ಜನ ಸಾವಿರಾರು ಸ್ನೇಹಿತರು, ಸಾವಿರಾರು ಜನ ಸಂಬಂಧಿಕರು ಎಲ್ಲ ರೀತಿ ಅವ್ರ ಬಗ್ಗೆ ಅವ್ರು ಹುಟ್ಟುಹಬ್ಬ ಮಾಡಬೇಕು ಅಂತಲೇ ತುದಿಗಾಲಲ್ಲಿ ನಿಂತಿರ್ತಾರೆ. ಈಗ ನಮ್ಮ ಅಶೋಕ್ ಆಗಿರ್ಬೋದು, ಈ ಥರ ಸ್ನೇಹಿತರು ಭಾಳ ಜನ ಇದ್ದಾರೆ. ಅವ್ರಿಗೋಸ್ಕರ ಅವ್ರ Birthday ಮಾಡೋಣ, ಕಾಯೋಣ, ಅವ್ರ Birthday ಹೆಂಗೆ ಶುರು ಮಾಡೋಣ, ಯಾವ ಥರ ಪ್ಲ್ಯಾನ್ ಮಾಡೋಣ, ಈ ವರ್ಷ ಯಾವ ಥರ ಮಾಡೋಣ, ನೆಕ್ಸ್ಟ್ ವರ್ಷ ಯಾವ ಥರ, ಪ್ರತಿ ವರ್ಷ ಒಂದು ವರ್ಷಕ್ಕಿಂತ ಮತ್ತೊಂದು ವರ್ಷ ಇನ್ನೂ ಉನ್ನತ ಉನ್ನತವಾಗಿ ನಾವು ಅವ್ರ ಬರ್ತ್ಡೇನ ಆಚರಣೆ ಮಾಡ್ತಾ ಬರ್ತಾಯಿದ್ದೀವಿ. ಆ ಭಗವಂತ ಅವ್ರಿಗೆ ಇದೇ ರೀತಿ ಒಳ್ಳೆಯ ಆರೋಗ್ಯ, ಭಗವಂತ ಎಲ್ಲ ರೀತಿ ಸಕಲ ಸೌಕರ್ಯಗಳನ್ನು ಕೊಟ್ಟವನೇ, ಆರೋಗ್ಯ ಒಂದು ಕೊಡಲಿ ಅನ್ನೋ ಉದ್ದೇಶದಿಂದ ನಾವು ಅವ್ರಿಗೊಂದು ಆರೋಗ್ಯ ಕೊಡಲಿ ಅಂತ ಭಗವಂತ ಹತ್ರ ಎನಿ ಪ್ರತಿನಿತ್ಯ ಬಯಸ್ತಾ ಇರ್ತೀವಿ. ಆ ಭಗವಂತ ಅವ್ರಿಗೆ ಒಳ್ಳೆ ರೀತಿ ಆರೋಗ್ಯ ಕೊಟ್ಟು ಇದೇ ರೀತಿ ಚೆನ್ನಾಗಿ ಸಮಾಜ ಸೇವೆ ಮಾಡುವಂಥ ಶಕ್ತಿ ಕೊಡಲಿ. ನಮ್ಮಂಥ ಎಷ್ಟೋ ಜನ ತಮ್ಮದಿರಿದ್ದೀವಿ ಅವ್ರಿಗೆ, ಅವ್ರನ್ನ ಕಾಪಾಡುವಂಥ ಶಕ್ತಿ ಆ ಭಗವಂತ ಅವ್ರಿಗೆ ಕೊಡಲಿ. ಮತ್ತೊಮ್ಮೆ ಮಗದೊಮ್ಮೆ ಜನ್ಮದಿನದ ಶುಭಾಶಯಗಳನ್ನ ಡಿ ಸಿ ಗಂಗಾಧರ್ ಗೌಡ್ರಿಗೆ ನಿಮ್ಮ ಚಾನಲ್ ಮುಖಾಂತರ ನಾನು ಕೋರ್ತಾ ಇದ್ದೀನಿ. ಜನಶಕ್ತಿ ನ್ಯೂಸ್ಗೂ ಒಳ್ಳೇದಾಗಲಿ.
ಎಲ್ಲರಿಗೂ ಯೋಗ ದಿನದ ಶುಭಾಶಯಗಳು. ಈ ದಿನ ಒಂದು ವಿಶೇಷವಾದ ದಿನ ಏನಂದರೆ, ಇಡೀ ಪ್ರಪಂಚದಾದ್ಯಂತ ಯೋಗ ದಿನ ಒಂದು ಮಾಡ್ತೀವಿ. ಎರಡನೇದಾಗಿ ನಮ್ಮ ತಾಲೂಕಲ್ಲಿ ಡಿ ಸಿ ಗೌಡ್ರದ್ದು Birthday ಯೋಗ ದಿನ ಬಿಟ್ಟಿರೋದೇ ನಿಜವಾದ ಯೋಗ ಅಂತ ಹೇಳ್ಕೊಬೋದು. ಒಂದೇನಂದರೆ ಸಾರ್ವಜನಿಕರ ಬಗ್ಗೆ ಇರ್ಬೋದು, ಬೇರೆಯವ್ರ ಬಗ್ಗೆ ಇರ್ಬೋದು, ಅವ್ರ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಜಾಸ್ತಿ ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದು ಅಂದರೆ ಅದು ಡಿ ಸಿ ಗೌಡ್ರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗಾಗಿ ಏನಂತ ಅಂದರೆ, ಒಂದೊಂದು ತಾಲೂಕಲ್ಲಿ ಡಿ ಸಿ ಗೌಡ್ರು ಅಂತವ್ರು ಇದ್ದರೆ ಎಷ್ಟೋ ಜನಕ್ಕೆ ಅನುಕೂಲ ಆಗ್ತದೆ. ಅವ್ರಿಗೆ ಇನ್ನಷ್ಟು ದೇವರು ಶಕ್ತಿ ಕೊಡಲಿ, ಇನ್ನೂ ಇಂಥ ಸತ್ಕಾರ್ಯಗಳು ಮಾಡೋಕ್ಕೆ ಇಷ್ಟ ಇನ್ನಷ್ಟು ಶಕ್ತಿ ಕೊಡಲಿ ಅನ್ನಂಗೆ ನಾನು ದೇವ್ರ ಹತ್ರ ಕೇಳ್ಕೊತೀನಿ.